ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿಯಲ್ಲಿ ಮಂಡಕ್ಕಿ ಲಡ್ಡು ಅಥವಾ ಪುರಿ ಉಂಡೆ ಅಂತಾರೆ. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಪುರಿ ಉಂಡೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಮತ್ತು ಈ ಥರ ಬಾರ್ ಶೇಪಲ್ಲಿ ಮಾಡಿಕೊಟ್ರೆ ಡಿಫ್ರೆಂಟಾಗಿರುತ್ತೆ, ಮಕ್ಳಿಗೂ ಕೂಡ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದ್ಸಲಿ ಖಂಡಿತ ಈ ವಿಧಾನದಲ್ಲಿ ಮಾಡಿ. ಹಾಗಾದ್ರೆ ಪುರಿ ಉಂಡೆ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಪುರಿ ಉಂಡೆ ಮಾಡೋದಕ್ಕೆ 100 ಗ್ರಾಮು ಕಡಲೆಪುರಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಕಪ್ಪಾಗೋವರೆಗೆ. ಮತ್ತು ಜಾಸ್ತಿ ಹುರ್ಕೊಳ್ಳೋಕೆ ಹೋಗ್ಬಾರ್ದು ಕಡಲೆಪುರಿನ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಕಡಲೆಪುರಿನೂ ಕೂಡ ಇಳಿಸಿದ್ದೀನಿ. ಇವಾಗ ನಾನು 100 ಗ್ರಾಮ್ ಕಡಲೆಪುರಿಗೆ 200 ಗ್ರಾಮ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಲು ಬಟ್ಲಷ್ಟು ನೀರು ಹಾಕ್ಕೊಂಡು ಇದು ಪಾಕ ಬರಬೇಕು ಒಂದು ಸ್ವಲ್ಪ. ಇದು ಬೆಲ್ಲ ಪಾಕ ಬರೋಷ್ಟರಲ್ಲಿ ನಾವು ಒಂದು ಪ್ಲೇಟ್ಗೆ ತುಪ್ಪ ಸವರಿ ಹಾಕೋಬೇಕು. ನೋಡಿ, ಈ ಥರ ತುಪ್ಪನ ನೀವು ಎಷ್ಟಕ್ಕೆ ಹಾಕೋತೀರೋ ಅಷ್ಟಕ್ಕೆ ನೀಟಾಗಿ ತುಪ್ಪನ ಹಾಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಕೂಡ ಕರಗಿ ಪಾಕ ಬಂದೈತಾ ನೋಡಬೇಕು. ನೋಡಿ, ಈ ಥರ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ನಾವು ಪಾಕ ಈ ಥರ ಹಾಕಿದ್ರೆ ನೀರಲ್ಲಿ ಹರಡಬಾರ್ದು, ಒಂದೇ ತಾವು ಕೂತ್ಕೋಬೇಕು ಪಾಕ. ನೋಡಿ, ಈ ಥರ ಬೆರಳಿಂದ ಈ ಥರ ಮುಟ್ಟಿ ನೋಡಿ. ನೋಡಿ, ಈ ಥರ ಪಾಕ ಬಂದಿರಬೇಕು. ಗಾಜಿರುತ್ತಲ್ಲ ಆ ಥರ ಕೆಳಗಡೆ ಹಾಕಿದ್ರೆ ಟಕ್ಕಂತ ಸೌಂಡ್ ಬರಬೇಕು. ನೋಡಿ, ಈ ಥರ ಪಾಕ ಬಂದರೆ ಕರೆಕ್ಟಾಗಿ ಬಂದಿದೆ ಅಂತ. ಇವಾಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. 1 ಸ್ಪೂನು ತುಪ್ಪ ಹಾಕೋಬೇಕು. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಪಾಕ ಬಂದಿದೆಯಲ್ಲ, ಆ ಕ್ಷಣ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಕಡಲೆಪುರಿ ಹಾಕ್ಕೊಂಡು ನೀಟಾಗಿ ಬೇಗ ಬೇಗನೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಗಟ್ಟಿಯಾಗೋಗುತ್ತೆ. ಇಲ್ಲ ಸ್ಟೌವು ಸಣ್ಣ ಉರಿಲಾದರೂ ಇಟ್ಕೊಂಡು ನೀವು ಈ ಥರ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಸ್ಟೌವ್ನ ಆಫ್ ಮಾಡಾದರೂ ಮಾಡ್ಕೋಬೋದು. ಅಂದರೆ ಬೇಗನೆ ನಾವು ಮಿಕ್ಸ್ ಮಾಡ್ಕೊಬಿಡ್ಬೇಕು. ಇಲ್ಲ ಗಟ್ಟಿ ಆದರೆ ಉಂಡೆ ಕಟ್ಟೋಕ್ಕೂ ಆಗೋದಿಲ್ಲ. ಅಕಸ್ಮಾತ್ ಏನಾದ್ರು ಗಟ್ಟಿ ಆಗೋಯ್ತು ಅಂದರೆ ಅವಾಗ ಸ್ವಲ್ಪ ಸ್ಟವ್ ಮೇಲೆ ಇಟ್ಬಿಟ್ಟು ಉಂಡೆ ಕಟ್ಕೊಳ್ಳಿ. ಆವಾಗ ಬೆಲ್ಲ ಎಲ್ಲ ಕರಗುತ್ತೆ ಒಂದು ಸ್ವಲ್ಪ, ಅವಾಗ ನೀಟಾಗಿ ಉಂಡೆ ಕಟ್ಕೋಬೋದು. ನೋಡಿ, ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ನಾನು ಏನು ತಟ್ಟೆಗೆ ತುಪ್ಪ ಹಾಕ್ಕೊಂಡಿದ್ದೋ ಅದಕ್ಕೆ ಇವಾಗ ಕಡಲೆಪುರಿ ಉಂಡೆನ ಹಾಕ್ಕೋತಾ ಇದ್ದೀನಿ. ನೋಡಿ, ಬಿಸಿ ಇದ್ರಲ್ಲೇ ಕೈಗೆ ಸ್ವಲ್ಪ ತ್ಯಾವ ಮಾಡ್ಕೊಂಡು ಈ ಥರ ಒಂದು ಬಟ್ಲು ತಗೊಂಡು ಅದಕ್ಕೂ ಬಟ್ಲಿಗೂ ಸ್ವಲ್ಪ ತುಪ್ಪ ಸವರ್ಕೊಂಡು ಈ ಥರ ಚೆನ್ನಾಗಿ ನಾವು ಈ ಥರ ಅಮ್ಕಿ ಪ್ರೆಸ್ ಮಾಡಿ ಮಾಡ್ಕೋಬೇಕು. ಬಿಸಿತ್ರಲ್ಲೇ ಮಾಡಿಬಿಡ್ಬೇಕು, ತಣ್ಣಗಾದ್ಮೇಲೆ ಮಾಡ್ತೀವಿ ಅಂದರೆ ಖಂಡಿತ ಮಾಡೋಕ್ಕಾಗೋದಿಲ್ಲ ಇದನ್ನು. ನೋಡಿ, ಈ ಥರ ನೀಟಾಗಿ ಈ ಥರ ಶೇಪ್ಗೆ ನಾವು ತುಪ್ಪ ತಟ್ಟೆ ಯಾವ ಥರ ಶೇಪ್ ಇದೆಯೋ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ರೆಡಿಯಾಗಿದೆ. ಒಂದು ಕಾಲು ಗಂಟೆ ಬಿಟ್ಬಿಡ್ಬೇಕು ಅದನ್ನು. ಇನ್ನು ಉಳಿದಿರೋದನ್ನು ಕೂಡ ನಾನು ಉಂಡೆ ಮಾಡ್ಕೋತಾ ಇದ್ದೀನಿ, ಪೂರಿ ಉಂಡೆ.
ಕೈಯಲ್ಲಿ ಬೇಗ ಉಂಡೆ ಕಟ್ಟೋಕ್ಕಾಗೋದಿಲ್ಲ ಅಂದರೆ ಈ ಥರ ಸೌಟ್ಗೆ ಸ್ವಲ್ಪ ನಾವು ಕಡಲೆಪುರಿನ ಹಾಕ್ಕೊಂಡು ಕೈ ಒಂಚೂರು ತ್ಯಾವ ಮಾಡ್ಕೊಂಡು ಈ ಥರ ಆರಾಮಾಗಿ ಉಂಡೆಗಳನ್ನ ಮಾಡ್ಕೋಬೋದು ನಾವು. ಆಗ ಉಂಡೆನೂ ನೀಟಾಗಿ ಬರುತ್ತೆ, ಅವಾಗ ಕೈಯು ಬಿಸಿ ಅನಿಸಲ್ಲ. ನೋಡಿ, ಈ ಥರ ಸೌಟ್ ಒಳಗಡೆ ಹಾಕ್ಕೊಳ್ಳಿ. ಕೈನ ಒಂದು ಸ್ವಲ್ಪ ತ್ಯಾವ ಮಾಡ್ಕೊಂಡು ಈ ಥರ ಸೌಟ್ಗೆ ಹಾಕೋಬೇಕು. ನಮ್ಗೆ ಎಷ್ಟಪ್ಪ ಉಂಡೆ ಬೇಕೋ ಅಷ್ಟಪ್ಪ ಹಾಕ್ಕೊಂಡು ಉಂಡೆನ ಆರಾಮಾಗಿ ಕಟ್ಕೋಬೋದು. ನೋಡಿ, ಈ ಥರ ಆರಾಮಾಗಿ ಉಂಡೆ ಕೂಡ ರೌಂಡಾಗಿ ನೀಟಾಗಿ ಬರುತ್ತೆ. ನೋಡಿದ್ರಲ್ಲ, ಕಡಲೆಪುರಿ ಉಂಡೆ ಎಷ್ಟು ಈಸಿಯಾಗಿ 10 ನಿಮಿಷದಷ್ಟರಲ್ಲೇ ಬೇಗ ಆಗುವಂಥ ಕಡಲೆಪುರಿ ಉಂಡೆ. ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೀವು ಖಂಡಿತ ಒಂದ್ಸಲಿ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಎಲ್ಲ ಕಡಲೆಪುರಿ ಉಂಡೆನೂ ಇದೇ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು 3 ಕಡಲೆಪುರಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಈ ಥರ
ಬಾರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿದ್ರಲ್ಲ, 3 ಉಂಡೆ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಇದು ನಮಗೆ ಈ ಕಡಲೆಪುರಿ ಹಾಕಿರೋದನ್ನ ನಾವು ತುಪ್ಪ ಹಾಕಿ ಸಾವಿರ ಇಟ್ಟಿರ್ತೀವಲ್ಲ, ಇದು ಒಂದು ಸ್ವಲ್ಪನೂ ಅಂಟೋದಿಲ್ಲ, ನೀಟಾಗಿ ಬರುತ್ತೆ. ನೋಡಿ, ಇವಾಗ ತಣ್ಣಗಾದ್ಮೇಲೆ ನಮಗೆ ಯಾವ ಥರ ಶೇಪಲ್ಲಿ ಬೇಕಾದರೂ ಇದನ್ನು ಆರಾಮಾಗಿ ಕಟ್ ಮಾಡ್ಕೋಬೋದು. ನೋಡಿ, ನಾನು ಈ ಥರ ಬಾರ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಮಕ್ಳುಗಳಿಗೆ ಈ ಥರ ಬಾರ್ ಶೇಪಲ್ಲಿ ಕಟ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಡಿಫ್ರೆಂಟಾಗಿ ಆಯ್ತಲ್ಲ ಇದು ಒಂಥರ ಅಂತ ಇಷ್ಟಪಡ್ತಾರೆ ಮಕ್ಳುಗಳು. ನೋಡಿ, ನಾನು ಈ ಥರ ಕಟ್ ಮಾಡಿ ಇಡ್ತಾಯಿದ್ದೀನಿ. ನಿಮಗೇನಾದರೂ ಈ ಕಡಲೆಪುರಿ ಉಂಡೆ, ಪುರಿ ಉಂಡೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಿಕ್ಕಿದ ಉಳಿದಿರೋದನ್ನು ಎಲ್ಲನೂ ಇದೇ ರೀತಿ ಕಟ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ಕಡಲೆಪುರಿ ಉಂಡೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಿಮಗೆಲ್ಲರಿಗೂ ಈ ಕಡಲೆಪುರಿ ಉಂಡೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಖಂಡಿತ ನೀವು ವೀಡಿಯೋನ ಪೂರ್ತಿ ನೋಡಿಬಿಟ್ಟು ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ.